Hi students, welcome to Anu Educational Channel. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 2.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಈಗ ಅಭ್ಯಾಸ 2.4ರಿಂದ ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ. ಅಭ್ಯಾಸ 2.4. ಈ ಸಂಖ್ಯಾ ರೇಖೆಗಳಲ್ಲಿ ಬಿಟ್ಟು ಹೋದ ಸಂಖ್ಯೆಗಳನ್ನು ಬರೆದು ಪೂರ್ಣ ಮಾಡು. ಮೊದಲನೇ ಸಂಖ್ಯೆ 2100, 2125, 2150. ಇಲ್ಲಿ 2100 ಕಾಮನ್ ಆಗಿದೆ. 25, 50, ಇಲ್ಲಿ 0. ಅಂದರೆ ಇಲ್ಲಿ ಪ್ರತಿಯೊಂದು ಸಂಖ್ಯೆಯ ನಡುವಿನ ಅಂತರ 25. ಈಗ ಈ 2150ಕ್ಕೆ ನಾವು 25ನ್ನು ಕೂಡಿಸೋಣ. 2175, 2200, 2225. ಎರಡನೇ ಪ್ರಶ್ನೆ 3250, 3350, 3450. ಇಲ್ಲಿ 3350ರಲ್ಲಿ 3250ನ್ನು ಕಳೆದಾಗ ಅಂತರ 100 ಬಂತು. ಇಲ್ಲಿ ಪ್ರತಿ ಸಂಖ್ಯೆಯ ನಡುವಿನ ಅಂತರ 100. ಇಲ್ಲಿ 3450ಕ್ಕೆ ನಾವು 100ನ್ನು ಸೇರಿಸೋಣ. 3550, 3650, 3750. ಮೂರನೇ ಪ್ರಶ್ನೆ 7501, 8001, 8501. ಇಲ್ಲಿ ಪ್ರತಿಯೊಂದು ಸಂಖ್ಯೆಯ ನಡುವಿನ ಅಂತರ 500. ಇಲ್ಲಿ 8501ಕ್ಕೆ ನಾವು 500ನ್ನು ಸೇರಿಸೋಣ. ಉತ್ತರ 9001, 9501. ನಾಲ್ಕನೇ ಪ್ರಶ್ನೆ 2040, 3040, 4040. ಇಲ್ಲಿ ಕೊನೆಯ ಎರಡು ಸಂಖ್ಯೆಗಳು ಕಾಮನ್ ಆಗಿವೆ. ಇಲ್ಲಿ 2000, 3000, 4000. ಇಲ್ಲಿ 5040, 6040. ಈ ಸಂಖ್ಯಾ ಸರಣಿಯಲ್ಲಿ ಬಿಟ್ಟಿರುವ ಸಂಖ್ಯೆಗಳನ್ನು ಬರೆ. ಮೊದಲನೇ ಸಂಖ್ಯೆ 2326, 2330, 2334.
ಇಲ್ಲಿ ಮುಂದಿನ ಸಂಖ್ಯೆ, ಪ್ರತಿ ಸಂಖ್ಯೆಯ ನಡುವಿನ ಅಂತರ 4. ಈಗ ನಾವು 2334ಕ್ಕೆ 4ನ್ನು ಸೇರಿಸಿದಾಗ 2338, 2342, 2346. ಎರಡನೇ ಪ್ರಶ್ನೆ 1540, 1550, 1560. ಇಲ್ಲಿ 1500 ಕಾಮನ್ ಆಗಿದೆ. 40, 50, 60, 1570, 1580, 1590. ಮೂರನೇ ಪ್ರಶ್ನೆ 1850, 1900, 1950. ಇಲ್ಲಿ ಪ್ರತಿ ಸಂಖ್ಯೆಯ ನಡುವಿನ ಅಂತರ 50. ಈಗ ಈ ಸಂಖ್ಯೆಗೆ ನಾವು ಮತ್ತೆ 50ನ್ನು ಸೇರಿಸಿದಾಗ 2000, 2050, 2100. ನಾಲ್ಕನೇ ಪ್ರಶ್ನೆ 3650, 3950. ಇಲ್ಲಿ 3950ರಲ್ಲಿ 3650ನ್ನು ಕಳೆದಾಗ ಮಧ್ಯ ಅಂತರ 300 ಬಂತು. ಈಗ 3950ಕ್ಕೆ 300ನ್ನು ಸೇರಿಸಿದಾಗ 4250. ಮತ್ತೆ ಇಲ್ಲಿ 300ನ್ನು ಸೇರಿಸಿದಾಗ 4550 ಆಯಿತು. 4550ಕ್ಕೆ ಮತ್ತೆ 300ನ್ನು ಸೇರಿಸಿದಾಗ 4850. ಕೊನೆಯ ಪ್ರಶ್ನೆ 5150. ಐದನೇ ಪ್ರಶ್ನೆ 4107, 6107, 8107. ಇಲ್ಲಿ 6107, 5107, 7107, 9107. ಇವು ಅಂತರದ ಸಂಖ್ಯೆಗಳು. ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮ. ಹಿಂದಿನ ತರಗತಿಯಲ್ಲಿ ನೀವು ಮೂರಂಕಿ ಸಂಖ್ಯೆಯ ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮವನ್ನು ಕಲಿತಿದ್ದೀರಿ. ಇದೇ ರೀತಿ ನಾಲ್ಕಂಕಿಯ ಸಂಖ್ಯೆಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯೋಣ. ಉದಾಹರಣೆ 1, 5839, 5093, 5872, 5829. ಈ ಸಂಖ್ಯೆಗಳನ್ನು ನಾವು ಈಗ ಏರಿಕೆ ಕ್ರಮದಲ್ಲಿ ಬರೆಯೋಣ. ಏರಿಕೆ ಕ್ರಮದಲ್ಲಿ ಬರೆಯುವಾಗ ನಾವು ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೆಯಬೇಕು. ಇದರಲ್ಲಿ ಮೊದಲನೇ ಚಿಕ್ಕ ಸಂಖ್ಯೆ 5093, 5093. ಎರಡನೇ ಚಿಕ್ಕ ಸಂಖ್ಯೆ 5829, ಮೂರನೇ ಚಿಕ್ಕ ಸಂಖ್ಯೆ 5839, ನಾಲ್ಕನೇ ಚಿಕ್ಕ ಸಂಖ್ಯೆ 5872. ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಲು ಯಾವ ಕ್ರಮವನ್ನು ಉಪಯೋಗಿಸಿದೆ ಗುರುತಿಸಿ ಬರೆ. ಇಲ್ಲಿ ನಾವು ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೆದಿದ್ದೀವಿ. ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೆದೆವು. ಉದಾಹರಣೆ 2. 2167, 1679, 3847, 500. ಇದನ್ನು ನಾವು ಏರಿಕೆ ಕ್ರಮದಲ್ಲಿ ಬರೆಯೋಣ. ಮೊದಲನೇ ಚಿಕ್ಕ ಸಂಖ್ಯೆ 500, ಎರಡನೇ ಚಿಕ್ಕ ಸಂಖ್ಯೆ 1679, ಮೂರನೇ ಚಿಕ್ಕ ಸಂಖ್ಯೆ 2167, ನಾಲ್ಕನೇ ಚಿಕ್ಕ ಸಂಖ್ಯೆ 3847. ಈಗ ನಾವು ಏರಿಕೆ ಕ್ರಮದಲ್ಲಿ ಬರೆದಿದ್ದೇವೆ. ಯಾವ ಕ್ರಮವನ್ನು ಅನುಸರಿಸಿದೆ? ಇಲ್ಲಿ ನಾವು ಅನುಸರಿಸಿದ ಕ್ರಮ ಏರಿಕೆ ಕ್ರಮ. ಇಲ್ಲಿ ಏರಿಕೆ ಕ್ರಮಗಳ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಇಳಿಕೆ ಕ್ರಮ ಎಂದರೆ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯವರೆಗೆ. 6250 ಮಿಲಿ, 5450 ಮಿಲಿ, 4850 ಮಿಲಿ, 3500 ಮಿಲಿ. ಇಲ್ಲಿ ಅವರೇ ಇಳಿಕೆ ಕ್ರಮದಲ್ಲಿ ಕೊಟ್ಟಿದ್ದಾರೆ. ಇದನ್ನು ಮತ್ತೊಮ್ಮೆ ಬರೆದಾಗ 6250, 5450, 4850, 3500. ನೀನೇ ಮಾಡು. ಇವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆ. ಇಲ್ಲಿ ಕೊಟ್ಟಿರುವಂತಹ 4 ಸಂಖ್ಯೆಗಳನ್ನು ನಾವು ಏರಿಕೆ ಕ್ರಮದಲ್ಲಿ ಬರೆಯೋಣ. ಏರಿಕೆ ಕ್ರಮದಲ್ಲಿ ಬರೆಯುವಾಗ ಮೊದಲು ಚಿಕ್ಕ ಸಂಖ್ಯೆ. ಇಲ್ಲಿ ಮೊದಲನೇ ಚಿಕ್ಕ ಸಂಖ್ಯೆ 2650, ಎರಡನೇ ಚಿಕ್ಕ ಸಂಖ್ಯೆ 5026, ಮೂರನೇ ಚಿಕ್ಕ ಸಂಖ್ಯೆ 5640, ನಾಲ್ಕನೇ ಚಿಕ್ಕ ಸಂಖ್ಯೆ 6520. ಅದೇ ರೀತಿ ಇಲ್ಲಿ ಈ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಜೋಡಿಸು. ಇಲ್ಲಿ ಇಳಿಕೆ ಕ್ರಮ ಎಂದರೆ ದೊಡ್ಡ ಸಂಖ್ಯೆಯಿಂದ ನಾವು ಚಿಕ್ಕ ಸಂಖ್ಯೆಯವರೆಗೆ ಬರೆಯಬೇಕು.
ಮೊದಲನೇ ದೊಡ್ಡ ಸಂಖ್ಯೆ 3965, ಎರಡನೇ ದೊಡ್ಡ ಸಂಖ್ಯೆ 3856, ಮೂರನೇ ದೊಡ್ಡ ಸಂಖ್ಯೆ 3695, ನಾಲ್ಕನೇ ದೊಡ್ಡ ಸಂಖ್ಯೆ 3656. ಇಲ್ಲಿ ಈ ಸಂಖ್ಯೆಗಳನ್ನು ನಾವು ಇಳಿಕೆ ಕ್ರಮದಲ್ಲಿ ಬರೆದಿದ್ದೀವಿ. ಅಭ್ಯಾಸ 2.4ರ ಎಲ್ಲ ಲೆಕ್ಕಗಳನ್ನು ನಾವು ಈ ವಿಡಿಯೋದಲ್ಲಿ ಬಿಡಿಸಿದ್ದೀವಿ. ಅಭ್ಯಾಸ 2.5ರ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.